ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNews ಸ್ವಾಗತ. ನಿನ್ನೂರ ದೃಶ್ಯಗಳು ಯಾದಗಿರಿ ಜಿಲ್ಲೆಯ ಶಹಾಪುರ್ ನಗರದ ಬಸವೇಶ್ವರ ವೃತ್ತದ ದೃಶ್ಯಗಳು. ಬಾರ್ ಮುಂದನೆ ಬಾಯಿ ತೆರೆದ ರಾಜಕಾಲುವೆ. ಇದು ನಾಲ್ಕು ತಿಂಗಳಾದರೂ ಕಾಮಗಾರಿ ಸಂಪೂರ್ಣ ಮಾಡದೆ ತಮಗೆ ಮನಸ್ಸಿಗೆ ಬಂದಾಗಿ ಬೇಕಾಬಿಟ್ಟಿಯಾಗಿ ಬಿಟ್ಟು ಹೋಗಿರುವಂಥ ಒಂದು ನೋಡ್ತಾ ಇದ್ದೀರಿ ದೃಶ್ಯಗಳಲ್ಲಿ.
This video is sponsored by Orient Degree and P G College, Yadgir.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಶೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ. ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ಇದು ನೋಡಿ, ಇಲ್ಲಿ ಬ್ರ್ಯಾಂಡಿ ಶಾಪ್ ಇದೆ, ಬಾರ್ ಶಾಪು. ನಾಳೆ ಏನಾದರೂ ಕುಡಿದು ಬಂದು ಬಿದ್ದರೆ ಯಾರು ಜವಾಬ್ದಾರಿ ಅದಕ್ಕೆ? ಮತ್ತು ನೋಡಿ ಹೇಗಿದೆ ರಾಜ ಕಾಲುವೆ ಕಾಮಗಾರಿ. ಈ ಬ್ರ್ಯಾಂಡಿ ಶಾಪ್ ಬಗಲಾಗಿ ನೀವು ಈ ರೀತಿ ಬಿಟ್ಟರೆ ನಾಳೆ ಟೈಟಾಗಿ ಕುಡಿದು ಬಿದ್ದು ಸತ್ತೋದ್ರೆ ಯಾರು ಜವಾಬ್ದಾರಿ ತಗೋತಾರೆ? ಇದು ಸ್ಥಳೀಯ ಸಚಿವರು, ಶಾಸಕರು, ಆ ಜನಪ್ರತಿನಿಧಿಗಳು ಯಾರೇ ಇದ್ದಿರಬಹುದು, ಆದಷ್ಟು ಬೇಗ ಇದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕು. ಸ್ಥಳೀಯರು ಹೇಳ್ತಾ ಇದ್ದಾರೆ ನಾಲ್ಕು ತಿಂಗಳಿಂದ ಇಷ್ಟೇ ಇದು ತೆಗ್ಗು ತೋಡಿ ಬಿಟ್ಟಿದ್ದಾರೆ ಅಂತೇಳಿ. ನೋಡಿ, ಇದು ಶಹಾಪುರ ನಗರದ ಬಸವೇಶ್ವರ ದೃಶ್ಯಗಳು, ನಿನ್ನೂರ್ತ ದೃಶ್ಯಗಳು, ರಾಜ ಕಾಲುವೆ ದೃಶ್ಯಗಳು. ನಮ್ಮ ಪ್ರಶ್ನೆ ಇಷ್ಟೇ, ಈ ಕಾಮಗಾರಿ ವಿಳಂಬ ಏಕೆ ಅಂತೇಳಿ. ಯಾಕೆಂತಂದರೆ ಇದು ಅತಿ ದೊಡ್ಡ ಸರ್ಕಲ್, ಇದು ಶಹಾಪುರ್ ನಗರದ ಅತಿ ದೊಡ್ಡ ಇದು ಕ್ರಾಸ್, ಇದು ಸರ್ಕಲ್. ಇದು ಈ ಸರ್ಕಲ್ನಲ್ಲಿ ಈ ರೀತಿ ಈ ರೀತಿ ಗುಂಡಿ ಇದ್ದರೆ ಹೇಗೆ? ನೀವೇನೋ ಗುಂಡಿ ಹೊಡೆದಿರಿ, ಒಳ್ಳೆ ಕೆಲಸಕ್ಕೆ ಕಾಮಗಾರಿ ಮಾಡಬೇಕು, ರಾಜ ಕಾಲುವೆ ಮಾಡಬೇಕು, ನೀರು ಎಲ್ಲಿ ನಿಂದಿರಬಾರ್ದು ಮಾಡಿದಿರಿ. ನಾವು ಇದ್ರ ಬಗ್ಗೆ ಒಂದು ಮಾತಾಡ್ತಾ ಇಲ್ಲ. ಆದರೆ ನಾಲ್ಕು ತಿಂಗಳಿಂದ ವಿಳಂಬ ಯಾಕೆ ಅಂತೇಳಿ ನಮ್ಮ ಪ್ರಶ್ನೆ. ಯಾಕಂದ್ರೆ ನಾಳೆ ಯಾರಾದ್ರೂ ಬಿದ್ದು ಸತ್ತರೆ ಯಾರು ಜವಾಬ್ದಾರಿ ತಗೋತಾರೆ? ಬೇಕಲ್ಲ. ನೋಡಿ, ಅಲ್ಲಿ ಮಹಿಳೆಯರು ಕುಂತಿದ್ದಾರೆ, ಎದುರುಗಡೆ ನೋಡ್ತಿದ್ದಾರೆ ದರ್ಶಕ. ಆ ಎದುರುಗಡೆ ಮಹಿಳೆಯರು ವ್ಯಾಪಾರ ಮಾಡ್ತಿದ್ದಾರೆ. ಆ ಆ ಮಹಿಳೆಯರು ವ್ಯಾಪಾರ ಮಾಡ್ತಾಯಿದ್ದಾರೆ. ಒಂದು ವೇಳೆ ಆ ನೀರಿನ ಒಂದು ತಂಪಿನಿಂದ ಆ ಒಂದು ಮಣ್ಣು ಬಿದ್ದರೆ ಅವರು ಸಹ ಬೀಳಬಹುದು ಇದೇ ನೀರಿನಲ್ಲಿ. ನೋಡಿ, ದೃಶ್ಯಗಳಲ್ಲಿ ಕಾಣ್ತಾಯಿದೆ, ಓಪನ್ ಆಗಿ ಕಾಣ್ತಾ ಇದೆ ದೃಶ್ಯಗಳಲ್ಲಿ. ಆ ಮಹಿಳೆಯರು ಕುಂದಿರುವಂಥ ಜಾಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಇದೆ. ನಾಳೆ ಏನಾದರೂ ಅವರು ಅಲ್ಲಿ ಅಲ್ಲಿಂದ ಬಿದ್ದರೆ ನೇರವಾಗಿ ನೀರಿನಲ್ಲಿ ಬೀಳ್ತಾರೆ. ನೋಡಿ, ಇದು ಬಸವ ಬಸವೇಶ್ವರ ವೃತ್ತದ ದೃಶ್ಯಗಳು ನಾನು ತೋರಿಸ್ತಾ ಇದ್ದೇನೆ. ಇದು ಶಹಾಪುರ ನಗರದ ರಾಜ ಕಾಲುವೆಯ ದೃಶ್ಯಗಳು ಹೇಗಿದೆ ಅನ್ನೋದ್ರ ಬಗ್ಗೆ ನೀವು ನೋಡ್ತಿರಬಹುದು. ಈ ಒಂದು ರಾಜ ಕಾಲುವೆ ಈಗ ಬಾಯಿ ತೆರ್ಕೊಂಡು ನಿಂತಿದೆ ಬಾರ್ ಮುಂದೆನೆ. ನಾಲ್ಕು ತಿಂಗಳುಗಳಿಂದ ಕಾಮಗಾರಿ ವಿಳಂಬ ಏಕೆ ಅಂತೇಳಿ ನಮ್ಮ ಪ್ರಶ್ನೆ ಆಗ್ ಆಗ್ತಾಯಿದೆ. ಯಾಕಂತಂದರೆ ಇಲ್ಲಿ ಇದು ಬಸವೇಶ್ವರ ಸರ್ಕಲ್, ಇದು ನೋಡಿ ನೀವು ನೋಡ್ತಿರೋ ದೃಶ್ಯಗಳಲ್ಲಿ ಇದು ಮುಖ್ಯ ಸರ್ಕಲ್. ಇದು ಶಹಾಪುರ ನಗರದ ಅತಿ ದೊಡ್ಡ ಸರ್ಕಲ್ ಅಂತಂದರೆ ಇದು ಬಸವೇಶ್ವರ ಸರ್ಕಲ್. ಇದು ಈ ಸರ್ಕಲ್ನಲ್ಲಿ ಈ ರೀತಿ ಗುಂಡಿ ಇದ್ದರೆ, ರಾಜ ಕಾಲುವೆ ಬಾಯಿ ತೆರೆದ್ರೆ ಹೇಗೆ ಅಂತ ನಮ್ಮ ಪ್ರಶ್ನೆ. ನಾಳೆ ಇದೇ ಬಾರ್ ಶಾಪ್ನಲ್ಲಿ ಕುಡಿದು ಇದರಲ್ಲಿ ಯಾರನ್ನ ಬಿದ್ದು ಸತ್ತರೆ ಯಾರು ಜವಾಬ್ದಾರಿ ತಗೋತಾರೆ? ಹಾಂ, ಗುತ್ತಿಗೆದಾರರು ಜವಾಬ್ದಾರಿ ತಗೋತಾರಾ? ಅಧಿಕಾರಿಗಳು ಜವಾಬ್ದಾರಿ ತಗೋತಾರಾ? ಇಲ್ಲ ಈ ಕೆಲಸವನ್ನು ಸ್ಯಾಂಕ್ಷನ್ ಮಾಡಿಸಿದ ಸಚಿವರು, ಶಾಸಕರು ಜವಾಬ್ದಾರಿ ತಗೋತಾರಾ? ಇದು ನಮ್ಮ ಪ್ರಶ್ನೆ. ನಾವು ಅಭಿವೃದ್ಧಿಗೆ ಅಡ್ಡಿಪಡಿಸೋರಲ್ಲ. ಅಭಿವೃದ್ಧಿ ಯಾಕೆ ಮಾಡ್ತಾ ಇದ್ದೀರ ಅಂತ ಕೇಳ್ತಾ ಇಲ್ಲ, ಅಭಿವೃದ್ಧಿ ನಿಲ್ಲಿಸ ಅಂತ ಹೇಳ್ತಾ ಇಲ್ಲ. ನಾವು ಅಭಿವೃದ್ಧಿ ಮಾಡಿ, ಆದರೆ ಅದಕ್ಕೊಂದು ಸಿಸ್ಟಮ್ ಇದೆ, ಅಭಿವೃದ್ಧಿ ಹೇಗೆ ಮಾಡಬೇಕಂತೇಳಿ. ಆದರೆ ಈ ರೀತಿ ನೀವು ನಾಲ್ಕು ತಿಂಗಳು ನಾಲ್ಕು ತಿಂಗಳುಗಳಿಂದ ಓಪನ್ ಆಗಿ ಇಟ್ಟಿದ್ರಿ, ತೋಡಿದ್ರಿ, ಬಿಟ್ಟಿದ್ರಿ. ಆದರೆ ನಾಳೆ ಯಾರಾದರೂ ಇಲ್ಲಿ ಬಿದ್ದು ಸತ್ತರೆ ಯಾರು ಜವಾಬ್ದಾರಿ ತಗೋತಾರೆ ಅನ್ನೋದೇ ನಮ್ಮ ಪ್ರಶ್ನೆ. ನೋಡಿ, ರಾಜ ಕಾಲುವೆ ಇದೆ ಹೇಗಿದೆ. ರಾಜ ಕಾಲುವೆ ಒಳ್ಳೆ ಕೆಲಸ ಆಗ್ತಿದೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಕೆಲಸ ಮಾಡಿ, ನೀವು ಕೆಲಸ ಮಾಡೋಕೆ ನಾವು ಬೇಡ ಅಂತ ಇಲ್ಲ. ಆದರೆ ಇಲ್ಲಿ ಈ ರೀತಿ ಓಪನ್ ಆಗಿಟ್ಟಿದ್ರಿ, ಕನಿಷ್ಠ ಇಲ್ಲಿ ಒಂದು ಬ್ಯಾರಿಕೇಡ್ ಬೇಕಾ ಹಾಕ್ ಹಾಕ್ಬೇಕಾಗಿತ್ತು ಅವರು. ಯಾರು ಗುತ್ತಿದಾರಿದ್ದಾರೆ, ಹಾಂ, ಯಾರು ಅಧಿಕಾರಿಗಳಿದ್ದಾರೆ, ಅವ್ರು ಏನು ಮಾಡಬೇಕಾಗಿತ್ತಂದರೆ ಇಷ್ಟೊಂದು ಓಪನ್ ಇಡೋದಕ್ಕಿಂತ ಮೊದಲು ಇಷ್ಟೊಂದು ಓಪನ್ ಇಡೋದಕ್ಕಿಂತ ಮೊದಲು ಸಾರ್ವಜನಿಕರಿಗೆ ಸುರಕ್ಷತೆಗಾಗಿ ಸಾರ್ವಜನಿಕರಿಗೆ ಸುರಕ್ಷತೆಗಾಗಿ ಬ್ಯಾರಿಕೇಡ್ ಹಾಕಿ ಈ ಒಂದು ಒಳಗಡೆ ಯಾರು ಬರಲಾರ್ದಂಗೆ ಮಾಡಬೇಕಾಗಿತ್ತು. ಆದರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ಗುತ್ತಿಗೆದಾರರು ಯಾವುದೇ ಸಾರ್ವಜನಿಕರ ಯಾವುದೇ ಸಾರ್ವಜನಿಕರ ಇದಿಲ್ಲದೆ ಸಾರ್ವಜನಿಕರ ಅನನುಕೂಲವಾಗಿ ಮಾಡಿಟ್ಟಿದ್ದಾರೆ. ನಾಳೆಗೆ ಯಾರಾದ್ರಲ್ಲಿ ಬಿದ್ದು ಸತ್ತರೆ ಯಾರು ಜವಾಬ್ದಾರರು? ಇಲ್ಲಿ ಒಂದು ನಾಲ್ಕೈದು ಬ್ಯಾರಿಕೇಡ್ ಇಟ್ಟಿದ್ರೆ ಅಲ್ಲಿಂದ ಅಲ್ಲಿವರೆಗೆ ಯಾವುದೇ ತೊಂದರೆ ಆಗ್ತಿರಲಿಲ್ಲ, ಆಗೋದಿಲ್ಲ. ನಾಳೆ ತೊಂದರೆ ಆಯಿತು, ಯಾರಾದ್ರಲ್ಲಿ ಬಿದ್ದು ಸತ್ತರೆ ಯಾರು ಜವಾಬ್ದಾರಿ ತಗೋತೀರಿ? ಅಧಿಕಾರಿಗಳ, ಜನಪ್ರತಿನಿಧಿಗಳ, ಇಲ್ಲ ಗುತ್ತಿಗೆದಾರರ? ನೋಡಿ, ಅಲ್ಲೇ ಇಲ್ಲಿ ಜನ ಏನು ಮಾಡ್ತಾಯಿದ್ದಾರೆ ನೀವು ನೋಡ್ತಾ ಇದ್ದೀರಿ ದೃಶ್ಯಗಳಲ್ಲಿ. ಇಲ್ಲಿ ಕೆಲವರು ಬ್ಯಾಗ್ ಸಹ ಮಾಡ್ತಾಯಿದ್ದಾರೆ ಹೆಣ್ಮಕ್ಳು. ಆ ತಂಪು ತಗೊಂಡು ಆ ಮಣ್ಣು ಬಿದ್ದರೆ ನೇರವಾಗಿ ಆ ಮಹಿಳೆಯರು ಅದರಲ್ಲಿ ಬೀಳಬಹುದು. ಆ ಬಿದ್ದ ನಂತರ ನೀವು ಎಚ್ಚೆತ್ತುಕೊಂಡ್ರೆ ಏನು ಲಾಭ? ಆ ಬಿದ್ದ ಬೀಳೋಕ್ಕಿಂತ ಮೊದಲೇ ತಾವು ಎಚ್ಚೆತ್ತುಕೊಳ್ಬೇಕಾಗಿತ್ತು. ನೋಡಿ, ಇದು ಬಸವೇಶ್ವರ ಸರ್ಕಲ್, ಇದು ಬಸವೇಶ್ವರ ವೃತ್ತ, ಇದು ಯಾವ್ದು ಶಹಾಪುರ್ ನಗರದ ಇದು ಮೇನ್ ಸರ್ಕಲ್, ಇದು ಬಸವೇಶ್ವರ ವೃತ್ತ. ಅಧಿಕಾರಿಗಳು ತಕ್ಷಣ ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು ಮತ್ತು ಜನಪ್ರತಿನಿಧಿಗಳು, ಶಾಸಕರು, ಸಚಿವರು ಆದಷ್ಟು ಬೇಗ ಇಲ್ಲಿ ಬ್ಯಾರಿಕೇಡ್ ಹಾಕುವಂಥ ಕೆಲಸ ಮಾಡಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಧನ್ಯವಾದಗಳು.